ಈಕೆಯ ಮಾನಾಭಿಮಾನವನ್ನು ಈಕೆಯ ಪತಿಗಳು ಹಗಲಿರುಳು ಕಾಯುವರಂತೆ.
ಸ್ಟೋರೇಜ್ ಫುಲ್ ಬೇಕಾದ್ರೆ ತೋರಿಸ್ತಾವ. ಯಾವನು ಕ್ರೋಮ್ ಡಿಲೀಟ್ చేయಲ್ಲವ,
ತಮ್ಮನೇ,
ಅಗ್ರಜೆ,
ಫುಲ್ ಐತೆ ಸ್ಟೋರೇಜ್.
ನೀನು ಮಾಡುವ ಕಾರ್ಯವು ಈಕೆಯ ಪತಿಗಳಿಗೆ ತಿಳಿದರೆ ನಿನ್ನನ್ನು ಸಾವಿರ ಹೋಳ ಮಾಡಿ ಕೊಂದು ಬಿಡುವರು.
ಅಕ್ಕಯ್ಯ, ಅವರನ್ನು ಸಾವಿರ ಓಳು ಮಾಡಿ ಗಾಳಿಗೆ ತುರುಗನ ಅಕ್ಕಯ್ಯ.
ತಮ್ಮನೇ, ಸುಮ್ಮನೆ ಅಕ್ಕಯ್ಯನ ಮಾತನ್ನು ಕೇಳು, ಇವಳ ಆಸೆಯನ್ನು ಬಿಟ್ಟು ಬಿಡು.
ಅಗ್ರಜೆ,
ರಥವು ಸಿದ್ಧವಾಗಿದೆ.
ನೀನು ಎನ್ನ ಮಾತು ಕೇಳ ಅಕ್ಕಯ್ಯ, ಆ ಸ್ತ್ರೀಗಳನ್ನು ವಶ ಮಾಡಿಕೊಡು.
ಮೊದಲು ನನ್ನ ಮಾತು ಕೇಳು. ನಾನು ದೊಡ್ಡವಳು, ದೊಡ್ಡವಳ ಮಾತು ಮೀರಬಾರದು.
ನಿನ್ನ ಮಾತ್ರಕ್ಕೆ ಕೇಳುವುದಲ್ಲ ಅಕ್ಕಯ್ಯ. ಅದು ಯಾತಕ್ಕೆ ಅಕ್ಕಯ್ಯ?
ಚಿಕ್ಕವನಾಗಿ ಚಿಕ್ಕವನಾಗಿ ಇರು.
ಅದು ಎಂದಿಗೂ ಸಾಧ್ಯವಿಲ್ಲ ಅಕ್ಕಯ್ಯ.
ಇವಳ ಆಸೆಯನ್ನು ಬಿಡು, ಸಾಧ್ಯವಿಲ್ಲ, ಆಗುವುದಿಲ್ಲ, ಆಗುವುದಿಲ್ಲ.
ಆ ಸ್ತ್ರೀಗಳನ್ನು ವಶ ಮಾಡಿಕೊಡು. ಅದು ಯಾತಕ್ಕೆ ಸಾಧ್ಯ ಸಾಧ್ಯವಿಲ್ಲ ಅಕ್ಕಯ್ಯ? ಅಗ್ರಜೆ, ಅದು ಯಾತಕ್ಕೆ ಅಕ್ಕಯ್ಯ?
ವಶ ಮಾಡಿಕೊಳ್ಳುವುದು ನನ್ನಿಂದ ಆಗುವುದಿಲ್ಲ.
ನಿನ್ನಿಂದ ಆಗೋಲ್ಲ ಅಕ್ಕಯ್ಯ.
ಹೇಗಾಗುವುದು?
ಆ ಸ್ತ್ರೀಗಳನ್ನು ವಶ ಮಾಡುವುದು ನಿನ್ನಿಂದ ಮಾತ್ರ ಸಾಧ್ಯವ ಅಕ್ಕಯ್ಯ?
ಅದೇ ಹೇಗಾಗುವುದು?
ಅಕ್ಕಯ್ಯ,
ನಮ್ಮ ಮನೆಯಲ್ಲಿ ದಾಸಿಯಾಗಿ ಬಂದರು ಎಂದು ಕೇಳುತ್ತಿರುವಿಯ?
ಹೌದಕ್ಕಯ್ಯ,
ನಂಬಿ ಬಂದರನ್ನು ಭಂಗಪಡಿಸುವುದು ನಮ್ಮ ಧರ್ಮವೇ.
ಹೌದಾ ಅಗ್ರಜೆ?
ತಿಳಿದು ನೋಡು. ಸುಮ್ಮನೆ ಹೊರಟು ಹೋಗು ಸಹೋದರ ಮಹಾವೀರ.
ಆಗುವ ಅಕ್ಕಯ್ಯ, ಆ ಗಂಧರ್ವರ ಸಂಗತಿಯಂ ಎನ್ನ ಮುಂದೆ ಹೇಳ ಅಂಜಿಸಬೇಡ. ನಾನು ಬಲುಪರಿಯಿಂದ ಬಾಯಿ ತರದು ಲಜ್ಜವನ್ನು ತರದು ಕೇಳಿಕೊಂಡರು ದಯ ಬಾರದೆ. ಅಕ್ಕಯ್ಯ, ನಿನಗೆ ಕರ ಮುಗಿದು ಬೇಡಿಕೊಳ್ಳುವನ ಆ ಶೈಲೇಂದ್ರ ನಮ್ಮೆನ್ನಗೆ ಅರಮಂದಿರಿಗೆ ಕಳಸ ಕೊಡಬೇಕೆಂದು ಬೇಡಿಕೊಳ್ಳುವನು ಕಂಡಿಯಾ ಅಗ್ರಜೆ? ಅಗ್ರಜೆ,
ಹೆಣ್ಣನ್ನು ಬಯಸಿ ಎಂತೆಂತವರು ಏನಾದರು
ಏನಾಗಿರುವ ಅಕ್ಕಯ್ಯ?
ಗೊತ್ತಿಲ್ಲವೇ?
ಗೊತ್ತಿಲ್ಲ ಅಕ್ಕಯ್ಯ.
ಸೀತೆಯನ್ನು ಬಯಸಿ ರಾವಣ ಏನಾದ
ಯಾತಕ್ಕಾಗಿ ಸೀತೆಯನ್ನು ಬಯಸಿದ ಅಕ್ಕಯ್ಯ?
ತಿಳಿದು ನೋಡು.
ಅದು ಯಾತಕ್ಕೆ ಅಗ್ರಜೆ?
ಯಾತಕ್ಕಾಗಿ ಬಯಸಿರೆಂದು ಹೇಳಿದೆ? ತನ್ನ ಪ್ರಾಣವನ್ನು ಕಳೆದುಕೊಳ್ಳುವುದಕ್ಕಾಗಿ ಬಯಸಿದ.
ಅದು ಸಾಧ್ಯವಿಲ್ಲ ಅಕ್ಕಯ್ಯ.
ರಾಮನ ಕೈಯಲ್ಲಿ ಸಾಯಬೇಕೆಂದು ಮುಹೂರ್ತವನ್ನು ಇಟ್ಟುಕೊಂಡ.
ಅದು ಎಂದಿಗೂ ಸಾಧ್ಯವಿಲ್ಲ ಅಕ್ಕಯ್ಯ.
ಅದರಂತೆ ಏಳನ್ನು ಬಯಸಿ ಈಕೆಯ ಪತಿಗಳ ಕೈಯಲ್ಲಿ ಪ್ರಾಣ ಕಳೆದುಕೊಳ್ಳಬೇಡ.
ಅಕ್ಕ ಸುಧಿಷ್ಠ, ನಿನ್ನ ತಮ್ಮ ನಮ್ಮ ಮಮಕಾರವನ್ನು ಬಿಟ್ಟು ಅಂತ ಕರುಣೆ ಇಟ್ಟು ಎನ್ನ ಮಾತಿಗೆ ಹೊರಪಟ್ಟು ಆ ಸ್ತ್ರೀಯನ್ನು ವಶ ಮಾಡಿಕೊಡಬೇಕೆಂದು ಬೇಡುವ ಬೇಡಿಕೊಳ್ಳುವನ ಅಗ್ರಜೆ.
ತಮ್ಮ, ತಮ್ಮನೇ, ನಾನು ಹೇಳುವುದೇನು?
ಅಕ್ಕಯ್ಯ, ಅದೇನಕ್ಕಯ್ಯ?
ಗುರುಪತ್ನಿಯಾದ ತಾರೆಯನ್ನು ಮೋಹಿಸಿ ಚಂದ್ರ ಏನಾದ?
ಅಕ್ಕಯ್ಯ, ಇಂದಿನ ಪುರಾಣ ನನಗೆ ಬೇಕಾಗಿಲ್ಲ. ಈ ಸ್ತ್ರೀಗಳನ್ನು ವಶ ಮಾಡಿಕೊಡ ಅಗ್ರಜೆ.
ಪುರಾಣದ ಕಥೆಗಳು ಏತಕ್ಕಾಗಿ ಹೇಳುತ್ತಿರುವೆನು?
అంతే వస్తుంది చూడు అట్లా పడికో.
ಅದು ಯಾತಕ್ಕೆ ಹೇಳ್ತಿರುವ ಅಕ್ಕಯ್ಯ?
ಅದನ್ನು ತಿಳಿದುಕೋ, ಇವಳ ಆಸೆಯನ್ನು ಬಿಡು ಎಂದು.
ಅದು ಎಂದಿಗೂ ಸಾಧ್ಯವಿಲ್ಲ ಅಕ್ಕಯ್ಯ. ಈ ಸ್ತ್ರೀಗಳನ್ನು ವಶ
ದಶಕಂಠ ರಾವಣ ಸೂರ ಸೀತೆಯಿಂದಲೇ ಪ್ರಾಣ ಬಿಟ್ಟ.
ಇವೆಲ್ಲ ನೀವೆಲ್ಲ ಡಿಲೀಟ್ చేసి ಇವೆಲ್ಲ ಎಲ್ಲ ಡಿಲೀಟ್ చేసి
ದಶಕಂಠ ರಾವಣ ಸೂರ ಸೀತೆಯಿಂದಲೇ ಪ್ರಾಣ ಬಿಟ್ಟ. ನಂಬುದೇ ಮಾತನು ಕೇಳಲೇ ಮಾತನು. ಗಂಧರ್ವ ಸತಿಯರು ಭುವನ ವೀರ ಎಲ್ಲ ಸೋದರ ಆಲಿದೆಲ್ಲಯ ಸಂಸಾರ, ಅನ್ಯನಾರಿಯ ಪ್ರೇಮ ಪ್ರಣಯ ಕೂಡಿ ಬರುವುದು ನಿಶ್ಚಯ, ಪ್ರಾಣ ಕಂಟಕ ನಿಶ್ಚಯ. ತಮ್ಮನೇ,
ಅಕ್ಕಯ್ಯ,
ದಶಕಂಠ ರಾವಣನು ಸೀತೆಯನ್ನು ಬಯಸಿ ರಾಮನ ಕೈಯಲ್ಲಿ ಪ್ರಾಣವನ್ನು ಬಿಟ್ಟನು.
ಅಕ್ಕಯ್ಯ, ಇಂದಿನ ಪುರಾಣ ನನಗೆ ಬೇಕಾಗಿಲ್ಲ. ಈ ಸ್ತ್ರೀಯನ್ನು ವಶ ಮಾಡಿಕೊಡ ಅಗ್ರಜೆ.
ತಮ್ಮನೇ, ಪುರಾಣದ ಕಥೆಗಳನ್ನು ತಿಳಿದುಕೋ, ಅಕ್ಕಯ್ಯನ ಮಾತನ್ನು ಮೀರಬೇಡ, ಈ ಗಂಧರ್ವ ಸ್ತ್ರೀಯನ್ನು ಬಯಸಬೇಡ, ವ್ಯರ್ಥ ಹಾಳಾಗಬೇಡ. ರಥವು ಸಿದ್ಧವಾಗಿದೆ, ಹೋಗಿ ಬರುವಂತನಾಗು ತಮ್ಮ, ನಿನಗೆ ತಿಳಿಯದು ಇವಳ ಮರ್ಮ.
ಅಕ್ಕಯ್ಯ, ಪದೇ ಪದೇ ಆ ಗಂಧರ್ವರ ಸುದ್ದಿಯನ್ನು ಎನ್ನ ಮುಂದೆ ಹೇಳಿ ಬರುವೆಯಾ? ಪಾಡೇನು? ಇಂದಿನ ದಿನ ದಿಕ್ಪಾಲಕರ ಬರಲೇ ಅವರನ್ನು ಸದೆಬಡೆದು ಗೋಣ್ ಮುರಿದ ಗಗನಕ್ಕೆ ಒಗೆಯದಿದ್ದರೆ ಬಾಪು ಬಾಪುರ ಕೀಚಕರೆಂಬ ಹೆಸರಿದ್ದು ಸಾರ್ಥಕವೇನೋ ಅಕ್ಕ?
ತಮ್ಮನೇ, ಅಷ್ಟ ದಿಕ್ಪಾಲಕರನ್ನು ತಡೆಯುವುದರಿಂದ ಬ್ರಹ್ಮನೇನಾದರೂ ಅಡ್ಡ ಬಂದರೆ ನೀನು ಏನು ಮಾಡಬಲ್ಲೆ?
ಅಗ್ರಜೆ, ಅಕ್ಕಯ್ಯ, ಅಷ್ಟು ದಿಕ್ಪಾಲಕರನ್ನು ತಡೆವಿದನ್ನೊಂದು ಇದಕ್ಕೆ ಬ್ರಹ್ಮನ ಏನಾದರೂ ಅಡ್ಡ ಬಂದರೆ
ತಮ್ಮಯ್ಯ, ಬಂದರೆ
ಶಿವಮಣಿಯನ್ನು ಕಿತ್ತು ಶಾರದಂಬಿ ತಡೆ ತನಕ ಭಂಗ ತಂದು ಬಿಡುವೆ.
ಕೀಚಕ, ಬ್ರಹ್ಮನನ್ನು ತಡೆಯುವುದರಿಂದ ನಾರಾಯಣನೇನಾದರೂ ಅಡ್ಡ ಬಂದರೆ ನೀನೇನು ಮಾಡಬಲ್ಲೆ?
ಆಗ್ರಜೆ, ಆಗ್ರಜೆ, ಬ್ರಹ್ಮನಿಗೆ ಅವಮಾನವಾಯ್ತೆಂದು ಅವನ ತಂದೆಯಾದ ನಾರಾಯಣನೇನಾದರೂ ಅಡ್ಡ ಬಂದರೆ
ಅರಜನೆ ಬಂದರೆ
ಅವನ ಚಕ್ರ ಆಯುಧವನ್ನು ಧಿಕ್ಕರಿಸಿ ಅವನ ಪಕ್ಕೆಲುಬುಗಳನ್ನು ಸಡಲಿಸಿ ದಿಕ್ಪಾಲ ಮಾಡಿಬಿಡುವೆ.
ತಮ್ಮನೇ, ನಾರಾಯಣನನ್ನು ತಡೆಯುವುದರಿಂದ ಪಾರ್ವತಿನಾಥನಾದ ಪರಮಾತ್ಮನೇನಾದರೂ ಬಂದರೆ ನೀನೇನು ಮಾಡಬಲ್ಲೆ?
ಆಗ್ರಜೆ, ಆಗ್ರಜೆ,
ಅರ್ಜುನೇ,
ನಾರಾಯಣನು ತಡಿವಿದನಂದು ಇದಕ್ಕೆ ಪಾರ್ವತಿನಾಥನೇನಾದರೂ ಅಡ್ಡ ಬಂದರೆ
ಏನು ಮಾಡುವೆ?
ಅವನ ರಥಪಾತ್ರೆಯನ್ನು ಬೆಂಕಿಯ ಮಚ್ಚಿ ಕರಗಿಸಿ ರಸವನ್ನು ಮಾಡಿ ಸರ್ರ ಸುರಿದು ಬಿಡುವೆ. ಆಗ್ರಜೆ, ಇಂಥ ಪರಾಕ್ರಮಿಯಾದ ಕಾಂಚನಗಿರಿಯಂತೆ ನಿಮ್ಮ ತಮ್ಮನು ನಾನಿರಲು ನೀನು ಚಿಂತಿಸುವುದೇತಕ್ಕೆ ಅಕ್ಕ? ಜಾಗೃತಿಯಿಂದ ಆ ಸತಿಮಣಿಗಳನ್ನು ಎನ್ನೋಳ ವಶ ಮಾಡಿಕೊಡೆ ಅಕ್ಕ. ಇದು ನಿನಗೆ ಯಾವ ದೊಡ್ಡ ಲೆಕ್ಕ?
ತಮ್ಮನೇ,
ಆಗದೆ
ಈ ಸುಂದರಿಯು ನಿನಗೆ ಅಷ್ಟು ಸುಂದರವಾಗಿ ಕಂಡಿರುವಳೆ?
ಹೌದಕ್ಕಯ್ಯ?
ಕಣ್ಣು ಮುಚ್ಚಿದಂತಾಯಿತೆ.
ಹೌದಾಗ್ರಜೆ?
ಬೇಡ ತಮ್ಮ.
ಅಕ್ಕ,
ತಮ್ಮನೇ,
ನಿನಗೆ ಕರ ಮುಗಿದು ಶಿರಬಾಗಿ ಬೇಡಿಕೊಳ್ಳುವನು. ಆ ಸ್ತ್ರೀಯನ್ನು ನೋಡಿದ ತಕ್ಷಣ ಕಣ್ಣು ಮುಚ್ಚಿದಂತ ಆಯ್ತು ಅಗ್ರಜೆ.
ಕೇಡು ಬರುವಾಗ ಕೂಡುವುದು ದುರ್ಬುದ್ಧಿ ಅಂದ ಹಾಗೆ ನಮಗೇಕೆ ಇವಳ ಸುದ್ದಿ?
ಏನಾದರೂ ಆಗ ಆಗುವಾಗ ಅಕ್ಕಯ್ಯ, ಆ ಸ್ತ್ರೀಯನ್ನು ವಶ ಮಾಡಿಕೊಡು.
ಏನಾದ್ರೂ ಆಗಲಿ
ಹೌದಕ್ಕಯ್ಯ?
ತಮ್ಮನೇ, ಬೇಡ ತಮ್ಮ, ನಿನ್ನ ಮನದ ಕಾಮ ಭ್ರಾಂತಿಯನ್ನು ಬಿಡು,
ಅಗ್ರಜೆ, ಅದು ಯಾತಕ್ಕೆ ಅಕ್ಕಯ್ಯ? ಅದು ಎಂದ್ ಎಷ್ಟು ಮಾತ್ರಕ್ಕೆ ಬಿಡುವುದಕ್ಕ ಅಗ್ರಜೆ?
ಇವಳ ಆಸೆಯನ್ನು ತ್ಯಜಿಸು,
ಅದು ಸಾಧ್ಯವಿಲ್ಲ ಅಕ್ಕಯ್ಯ.
ವಶ ಮಾಡಿಕೊಡಬೇಕು.
ಹೌದಾ ಅಕ್ಕಯ್ಯ?
ಅನುಜಯನ್ನಯ ಮಾತು ಕೇಳದಾದೆಯ, ಅನುಜಯನ್ನಯ ಮಾತು ಕೇಳದಾದೆಯ, ನಿನ್ನ ಮನದ ಕಾಮ ಭ್ರಾಂತಿ, ನಿನ್ನ ಮನದ ಕಾಮ ಭ್ರಾಂತಿ ತ್ಯಜಿಸದಾದೆಯ, ಅನುಜಯನ್ನಯ ಮಾತು ಕೇಳದಾದೆಯ.
ಹೇಗಿದೆ?
ನಮ್ಮ ನಂಬಿ ಬಂದ ಬಾಲೆ ನನ್ನ ಬೆಂದ ಸೊಗುಣ ಸುಶೀಲೆ.